ನಮಸ್ಕಾರ ಸ್ನೇಹಿತರೆ, ನಮ್ಮ Health Tips in Kannada YouTube ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಸಂಗಾತಿಯು ಸಂಭೋಗ ಮಾಡುವ ಸಂದರ್ಭದಲ್ಲಿ ಪರಾಕಾಷ್ಠೆಯಲ್ಲಿದ್ದಾರೆಂದು ಹೇಗೆ ತಿಳಿಯುವುದು ಎಂಬ ಮಾಹಿತಿಯನ್ನು ತಿಳಿಸಿ ಕೊಡುತ್ತೇವೆ. ದಯವಿಟ್ಟು ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಸ್ನೇಹಿತರೆ, ಅನೇಕ ಮಹಿಳೆಯರು ಶಿಶ್ನಯೋನಿಯ ಸೆಕ್ಸ್ ಮೂಲಕ ಚಂದ್ರನಾಡಿಯನ್ನು ಉತ್ತೇಜಿಸುವ ಮೂಲಕ ಆನಂದ ಮತ್ತು ಪರಾಕಾಷ್ಠೆಯನ್ನು ಅನುಭವಿಸುತ್ತಾರೆ. ಮಹಿಳೆಯು ಪರಾಕಾಷ್ಠೆಯನ್ನು ಹೊಂದಿದ್ದರೆ ಹೇಳಲು ಅಲ್ಲಿ ಯಾವುದೇ ಮಾರ್ಗವಿಲ್ಲ. ಖಚಿತವಾಗಿ ತಿಳಿದುಕೊಳ್ಳುವ ಏಕೈಕ ಮಾರ್ಗವೆಂದರೆ ಅವಳನ್ನು ಕೇಳುವುದು. ಅನೇಕ ಮಹಿಳೆಯರು ಪರಾಕಾಷ್ಠೆ ಹೊಂದಿದಾಗ ಸ್ವಲ್ಪ ಬೇವರಬಹುದು, ಜೋರಾಗಿ ಉಸಿರಾಡಬಹುದು ಮತ್ತು ಜೋರಾಗಿ ಧ್ವನಿ ಮಾಡಬಹುದು. ಆದರೆ ಕೆಲವು ಮಹಿಳೆಯರು ಪರಾಕಾಷ್ಠೆ ಹೊಂದಿದಾಗ ಸೈಲೆಂಟ್ ಆಗಿ ಕೂಡ ಇರಬಹುದು. ಪರಾಕಾಷ್ಠೆ ಸಮೀಪಿಸುತ್ತಿದ್ದಂತೆ ಯೋನಿಯಲ್ಲಿ ಸ್ನಾಯುಗಳು ಬಿಗಿಯಾಗಬಹುದು ಅಥವಾ ಸೆಳೆತವಾಗಬಹುದು. ಪರಾಕಾಷ್ಠೆಯ ಸಮಯದಲ್ಲಿ ಅನೇಕ ಮಹಿಳೆಯರು ಯೋನಿಯಲ್ಲಿ ಲಯಬದ್ಧ ಸ್ನಾಯು ಸೆಳೆತವನ್ನು ಅನುಭವಿಸುತ್ತಾರೆ. ಸೆಕ್ಸ್ ತಜ್ಞರ ಪ್ರಕಾರ ಮಹಿಳೆಯರು 10ರಿಂದ 30 ನಿಮಿಷಗಳ ಸಮಯ ತೆಗೆದುಕೊಳ್ಳಬಹುದು ಪರಾಕಾಷ್ಠೆ ಹೊಂದಲು ಎಂದು ಹೇಳಿದ್ದಾರೆ. ರಿಸರ್ಚ್ನ ಪ್ರಕಾರ 36% ಮಹಿಳೆಯರು ಸೆಕ್ಸ್ನ ಕೊನೆಯಲ್ಲಿ ಪರಾಕಾಷ್ಠೆ ಹೊಂದಲು ಚಂದ್ರನಾಡಿಯ ಪ್ರಚೋದನೆ ಬೇಕು ಎಂದು ಹೇಳಿದರು. ಇನ್ನು 36% ಮಹಿಳೆಯರು ಪರಾಕಾಷ್ಠೆ ಹೊಂದಲು ಚಂದ್ರನಾಡಿಯ ಪ್ರಚೋದನೆಯ ಅಗತ್ಯವಿಲ್ಲ ಎಂದು ಹೇಳಿದ್ದಾರೆ. ಸಂಶೋಧನೆ ಪ್ರಕಾರ ಮಹಿಳೆಯರು ಹೇಳಿರುವಂತೆ ಅವರು ಪರಾಕಾಷ್ಠೆ ಹೊಂದದೇ ಇದ್ದರೂ ಸೆಕ್ಸ್ ಅಲ್ಲಿ ತೃಪ್ತಿ ಹೊಂದುತ್ತಾರಂತೆ. ಯಾಕಂದ್ರೆ ಅವರು ಸೆಕ್ಸ್ನ ಸಂಭೋಗಕ್ಕಿಂತ ಅವರು ತಮ್ಮ ಸಂಗಾತಿಯ ಪ್ರೀತಿ, ಗುಣ ಮತ್ತು ಇತರೆ ಭಾವನೆಗಳನ್ನು ಇಷ್ಟಪಡುತ್ತಾರೆ. ಲೈಂಗಿಕ ತಜ್ಞರು ಹಲವು ದಂಪತಿಗಳ ಮೇಲೆ ರಿಸರ್ಚ್ ಮಾಡಿದರು. ಅವರಲ್ಲಿ ಹೆಚ್ಚು ಪರಾಕಾಷ್ಠೆ ಹೊಂದುತ್ತಿದ್ದವರು ಈ ಮುಂದಿನ ಕ್ರಿಯೆಗಳನ್ನು ಮಾಡುತ್ತಿದ್ದರು. ಹೆಚ್ಚು ಮೌಖಿಕ ಸಂಭೋಗ ಮಾಡುತ್ತಿದ್ದರು ಹಾಗೂ ಜಾಸ್ತಿ ಹೊತ್ತು ರೊಮ್ಯಾನ್ಸ್ ಮಾಡುತ್ತಿದ್ದರು, ನಿಕಟ ಸಂಬಂಧ ಹೊಂದಿದ್ದರು, ತಮ್ಮ ಸಂಗಾತಿಯನ್ನು ಆಗಾಗ್ಗೆ ಯಾವ ರೀತಿ ಮಾಡಬೇಕು ಎಂದು ಕೇಳುತ್ತಿದ್ದರು, ಮೆಸೇಜ್ ಕಾಲ್ಗಳಲ್ಲಿ ತಮ್ಮ ಸೆಕ್ಸ್ ಬಗ್ಗೆ ಮಾತಾಡುತ್ತಿದ್ದರು ಹಾಗೂ ಹೊಸ ರೀತಿಯ ಸೆಕ್ಸ್ ಪೊಸಿಷನ್ ಅನ್ನು ಟ್ರೈ ಮಾಡುತ್ತಿದ್ದರು ಎಂಬ ಅಂಶಗಳನ್ನು ಗಮನಿಸಿದರು. ಆದ್ರೆ ಇನ್ನು ಕೆಲವು ಮಹಿಳೆಯರು ಪರಾಕಾಷ್ಠೆ ಹೊಂದದೇ ಇರಬಹುದು. ಪರಾಕಾಷ್ಠೆ ಹೊಂದದೇ ಇರಲು ಕಾರಣಗಳು ಏನು? ಅವುಗಳೆಂದರೆ ಒತ್ತಡ, ಲೈಂಗಿಕತೆಯ ಮೇಲೆ ಇರುವ ತಪ್ಪು ಕಲ್ಪನೆ, ಮೆಂಟಲ್ ಹೆಲ್ತ್ ಸರಿಯಾಗಿ ಇಲ್ಲದೇ ಇರುವುದು, ದೇಹದ ಆರೋಗ್ಯ ಸರಿಯಾಗಿ ಇಲ್ಲದೇ ಇರುವುದು, ಅಬಾರ್ಷನ್ ಆಗಿದ್ದರೆ, ಲೈಂಗಿಕ ಕಿರುಕುಳ ಆಗಿದ್ದರೆ, ಲೈಂಗಿಕ ಅವಮಾನ ಮತ್ತು ಕಳಂಕದಿಂದಾಗಿ. ಪರಾಕಾಷ್ಠೆ ಹೊಂದಲು ಏನು ಮಾಡಬೇಕು? ವ್ಯಾಯಾಮ ಮಾಡುವುದು, ಸಂಗಾತಿಯಿಂದ ದೈನಂದಿನ ಪ್ರೀತಿ ಹೆಚ್ಚಿಸುವುದು, ಧನಾತ್ಮಕವಾಗಿ ಇರುವುದು, ಲೈಂಗಿಕ ಶಿಕ್ಷಣ ಪಡೆಯುವುದು, ಪಾಲುದಾರರೊಂದಿಗೆ ನಿಕಟ ಸಂವಹನ ಇರಬೇಕು.
ಸೆಕ್ಸ್ ಅಲ್ಲಿ ಪಾಲ್ಗೊಳ್ಳುವ ಸಮಯದಲ್ಲಿ ಕೊಬ್ಬರಿ ಎಣ್ಣೆ ಅಥವಾ ಇತರೆ ಎಣ್ಣೆ ಬಳಸುವುದು. ಸೆಕ್ಸ್ ಅಲ್ಲಿ ಚಂದ್ರನಾಡಿ ಪ್ರಚೋದಿಸಲು ಸಂಗಾತಿಯನ್ನು ಕೇಳುವುದು. ಸೆಕ್ಸ್ ಸಮಯದಲ್ಲಿ ಸ್ವಲ್ಪ ಹಸ್ತಮೈಥುನ ಮಾಡುವುದು. ಫನ್ನಿ ಸೆಕ್ಸ್ ವಿಷಯಗಳ ಬಗ್ಗೆ ಮಾತಾಡುವುದು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮತ್ತು ಶೇರ್ ಮಾಡಿ.